A very good morning to one and all present here.
Athletics and inter-house group game.
ನಿಮ್ಮ ಅಕ್ಕ ಇದಿಲ್ಲ ಅಮೂಲ್ಯ, ನಾನು ಗಣೇಶ.
ಹಾ, ಉಲ್ಲಾಸದ ಮಳೆ.
ನಿನ್ನ ಪತಿಸಿತ್ತು ನೋಡು.
ಏನು ಕಲಾಕಾರ ನಿನ್ನ ಅಂತ ಸಾವಿರಕ್ಕೊಬ್ರು ನೋಡ್ಲೆ.
ಹಾಂ
ಎಂಟರ್ಟೈನ್ಮೆಂಟ್ ಅನ್ನೋದು ಟೈಮ್ ವೇಸ್ಟ್ ಅಂತಾರ ಅವ್ರು.
ಹ್ಞೂ ಅಂದ್ರೆ ಭಾರಿ ಫಾಸ್ಟ್ ಬಡ ಬಡ ಗಿರಿಮಿಟ್ ಮಾಡ್ಕೊಂಡು ಬಜ್ಜಿ ಏನ ಮಾಡಿದೆ ಸ್ವಲ್ಪ.
ನೋಡಿ ಒಂದು ತೀರ್ಮಾನ ಏನಾರ ಅಂದ್ರೆ ಹೋಗ್ಬಿಡ್ತೀನಿ ಬಿಟ್ಟಿನಿ. ಇಲ್ಲೆಲ್ಲ ರೆಡಿ ಆಗ್ತಾವ ಮಕ್ಕಳೆಲ್ಲ. ಬೇಗ ಹೋಗಿದ್ರೆ ಮುಂಜಾನೆ ನಾವು ಅಷ್ಟ. ಸ್ನೇಹಿತರೆ, ಇಲ್ಲಿ ನೋಡ್ರಿ, ಹೆಸರು ಕಾಳು ಪಡ್ಡು
ಏನು ಸೋಗ್ ಮಾಡ್ತಲ್ಲ ಮೂ ತಂದಿರಿ, ಬಜ್ಜಿ ನೀವು ತಂದಿರಿ.
ಬಜ್ಜಿನ ಚಲೋ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ. ಬರೀ ಇವತ್ತಿನ ಲಾಗು ಬೆಳಗ್ಗಿಂದ ಚಾಲು ಮಾಡ್ಕೊಳಕತ್ತೀನಿ. ರಾತ್ರಿ ಎಲ್ಲ ನಿದ್ದಿನ ಮಾಡಿಲ್ಲ. ನಾಳೆ ಮನ್ವಿತನ ಆ್ಯನುವಲ್ ಡೇ ಅಂತೇಳಿ. ಯಾಕಂದ್ರೆ ಅವ್ರು ಹೇಳಿದ್ರು ದಿನ ಕಳ್ಸಂಗ ಸ್ಕೂಲ್ ಕಳಿಸ್ರಿ ನೀವು, ಆಮೇಲೆ ಬರ್ರಿ ಅಂತ ಹೇಳಿ ಕಳಿಸಿದ್ರು ಮಕ್ಕಳಿಗೆ. ಆದರೆ ನಾವು ನಿನ್ನೆ ಮಲ್ಕೊಂಡಿದ್ದು ಹನ್ನೆರಡುವರೆಗೆ ಮಕ್ಕೊಂಡಿನಿ ರೀ. ಹಾಗಾಗಿ ನಿದ್ದೆ ಆಗಿಲ್ಲ. ಬೇಗ ಹೇಳ್ಬೇಕು ಹೇಳ್ಬೇಕಂತ ಬರೀ ಎಚ್ಚರ ಆಗೋದು. ಹಾಗಾಗಿ ತಲೆನೋವು ಅದಿತ್ತು. ಆದರೆ ಬೇಗ ಎದ್ದೆ, ಐದುವರೆಗೆ ಎದ್ದು ಎಲ್ಲ ರೆಡಿ ಮಾಡ್ಕೊಂಡಿನಿ. ಇವತ್ತು ನಾಷ್ಟಾಕ ಹೆಸರು ಕಾಳಿಂದು ದೋಸೆ ಮಾಡ್ಬೇಕಂತೇಳಿ ಹೆಸರು ಕಾಳು ರುಬ್ಬಿಟ್ಟಿನ್ರಿ ಅಲ್ಲೇ. ಅದಕ್ಕೆ ಚಟ್ನಿನ ಮಾಡೀನಿ. ಅದಕ್ಕೆ ಒಗ್ಗರಣೆ ಕೊಡ್ಬೇಕ್ರಿ ಅಷ್ಟೆ. ಒಗ್ಗರಣೆ ಕೊಟ್ರೆ ಚಟ್ನಿನ ರೆಡಿ. ಹಾಗೆ ಈ ಕಡೆ ನೀರು ಕಾಸ್ಕೊಂಡಿನಿ. ಈಗ ಹೋಗಿ ಜಳಕ ಮಾಡ್ಕೊಂಬರ್ತೀನಿ. ನಾಷ್ಟ ಮಾಡಿಕೊಂಡು ಹೋಗ್ಬೇಕು. ಎಲ್ಲ ಕೆಲಸ ಮುಗಿಸ್ಕೊಂಡ್ರಿ. ಚಾ ಮಾಡ್ಯಾರ ಯಜಮಾನ್ರು. ಅವ್ರ ಹಳೇಂದ್ರಿಗೋಸ್ಕರ ಚಾ ಮಾಡ್ಯಾರ ಅವರೇ. ಈಗ ಮಸಾಲೆ ಚಾ ಮಾಡ್ಯಾರ. ಬರ್ರಿ, ಇವತ್ತಿನ ಲಾಗ್ ಮನ್ವಿತಿಂದ annual day function ಎಲ್ಲ ಹೆಂಗಾಗುತ್ತಾ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಎಲ್ಲ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ರಿ. ಅಡುಗೆ ಮನೆ ಎಲ್ಲ ಮೆಸ್ಸಿ ಮೆಸ್ಸಿ ಆಗೈತಿ. ಯಾಕಂದ್ರೆ ನಾಷ್ಟ ಆಗೋರಿಗೆ ಹಂಗದ. ಈಗ ಎಲ್ಲ ನಾಷ್ಟ ಮುಗಿದ್ಮೇಲೆ ಒಂದ್ಸರಿ ಫುಲ್ ಕ್ಲೀನ್ ಮಾಡಿಕೊಂಡು ನಾವು ರೆಡಿಯಾಗಿ ಹೋಗೋದಷ್ಟೇ ಕೆಲಸ.
ನೋಡಲ್ಲಿ ಅಪ್ಪ ತಿರುಪತಿ ಅಂತ ಹಾಕಿದ್ದೆ ನಿನ್ನೆ ಅದನ್ನ. ಒಳ್ಳೇದೇ ನಾವು ಬರ್ತಿದ್ದಲ್ಲಿ.
ಇವ್ರು ನೋಡಿ ಹೆಂಗೆ ಆಟ ಆಡಕತ್ತಾರೆ ಇಷ್ಟ ಹರ್ಕೊಂಡು.
ಏನ ಬಡಿಸ್ಕೊಂಡ ಅಂತ
ಎಲ್ಲಿ?
ಮಮ್ಮಿ,
ಹ್ಞೂ
ಇದು ಐತಲ್ಲ, ಇನ್ನು
ಅವಸರಕ್ಕೆ.
ಅಯ್ಯೋ
ಅಯ್ಯೋ,
ಬಳಸ್ಕೊಂಡ್ಬಿಟ್ಟಿನಿ.
ಅಯ್ಯೋ, ಎಲ್ಲಿ ನೋವಾತು?
ಕಿತ್ತಡಂತ ನಾಳೆ ಅದನ್ನ.
ನಾ ಏನು ಹಾಕತ್ತ ಮಾಡ್ತಾರೆ ಮೇಲೆ ಬಂದು.
ಇಲ್ಲೇ ನೋವಾತು. ಎಲ್ಲಿ ಹೋ.
ನಾಳೆ ಕಿತ್ತಡನ ಅದನ್ನ.
ಹ್ಞೂ ಬರ್ರಿ, ಚಾ ಸರ್. ನಿದ್ದೆ ಹೆಂಗಾತು? ಚಲೋ ಆತಾ? ನೀ ಚಲೋ ಆತಾ? ಹೆಂಗೈತೆ ನಮ್ಮ ವಾತಾವರಣ, ಬಾಗಲಕೋಟೆ ವಾತಾವರಣ?
ನಂಗೆ ತಂಡಿ ಐತನ ಐತ್ಲೆ ಅದು.
ಏ, ತಂಡಿಲ್ಲ ಬಿಡು. ಹೊರಗೆ ತಂಡಿ ಇರ್ಬೇಕು, ಇಲ್ಲ ಅಂದ್ರೆ ತಂಡಿಲ್ಲ ರೂಮ್ನಾಗ.
ಮನೆಗಂತ ಇಲ್ಲ, ಹಾಟ್ ಕೂಲ್ ಹಾಕ್ಸಿಲ್ಲ ನಾವೇನಿದ್ದಾರ.
ಮನೆಗೆ ಥಂಡಿ.
ಎಲ್ಲಿ ಅಲ್ಲಿ ದಿವಸ ಐದು ಗಂಟೆಗೆ ಎತ್ತರ ಆಗ್ಬಿಡ್ತೈತಪ್ಪ ನನಗೆ. ಏಳು ಗಂಟೆ ಹತ್ರ ಎತ್ತರ ಆಗೋಲ್ಲ ಇಲ್ಲಿ.
ಹ್ಞೂ ಅದು ಇದಕ್ಕೇನಂತಾರಲೆ, ಕೂ ತಂಡಿಗಂತೂ ಕೂಲರ್ ಹಾಕಿಸ್ತಾರ.
ಹ್ಞೂ ಹೀಟರ್.
ಹಾಂ, ಹೀಟರ್ ಹಾಕ್ಸಿಲ್ಲ ಒಳಗೆ ನಾವು ಬೆಡ್ರೂಮ್ನಾಗ ಅನ್ನಕ್ಕೆ ಬರೋದು ನನಗೆ ಅದು ಮರ್ತು ಹೀಟರ್ ಹಾಕ್ಸಂಗ ನೆನಪಿಲ್ಲ ನೋಡೋದು.
ಹೀಟರ್ ಹಾಕ್ಸ್ಬೇಕು.
ಅದ ಅದ ಮೋಸ್ಟ್ಲಿ ಹಂಗೆ ಇರ್ಬೇಕು.
ಹಂಗೆ ಇಟ್ಟಂಗೆ ಅಷ್ಟಿಲ್ಲಿ.
ಹಾಕಿಸ್ತಾರ ಮರ್ತು ಬಿಟ್ಟಾರ ಅದನ್ನ ಹೀಟ್ರನ್ನ.
ಹ್ಞೂ
ಹೀಟ್ರ್ ಅಂದ್ರೆ ಆ ಕಡೆ ಎಲ್ಲ ಭಾಳ ಚಳಿ ಇರ್ತೈತಲ್ಲ, ಹಿಮಾಚಲ್ ಪ್ರದೇಶ, ಶಿಮ್ಲಾ ಅಲ್ಲೆಲ್ಲ.
ಹ್ಞೂ
ಅಲ್ಲಿ ನಾವು ಹೆಂಗೆ ಇಲ್ಲಿ ಬ್ಯಾಸ್ಗ್ಯಾಗ ನಮ್ಗೆ ಸೆಕೆ ತಡ್ಕೊಳಕ್ಕಾಗಲ್ಲ ಅಂತೇಳಿ ಕೂಲರ್ ಹಾಕ್ತೀವಲ್ಲ, ಹಂಗೆ ಅವರು ಚಳಿ ತಡಿಯೋಕ್ಕಾಗಲ್ಲ ಅಂತೇಳಿ ಹೀಟರ್ ಅಂತೇಳಿ ಇರುತ್ತೆ, ಹೀಟ್ರ್ ಹಾಕ್ಸಿರ್ತಾರೆ ರೂಮ್ನ್ಯಾಗ.
ಕೂಲರ್
ಅಂದ್ರೆ ಸ್ವಲ್ಪ ಬೆಚ್ಚಗೆ ಇಡ್ತೈತೆ ಅದು ಮನುಷ್ಯರನ್ನ.
ಹಂಗ. ಹಾಂ, ಅದಕ್ಕೆ ನಾವು ಈಗ ಇಲ್ಲಿ ಹೀಟ್ರ್ ಹಾಕ್ತೀವಿ ಬೀಗ ರಾತ್ರಿ.
ಅದಕ್ಕೆ ನಿಮ್ಮ ಪಪ್ಪ ಚಳಿಗಾಲದಾಗ ಹೀಟ್ರ್ ಹಾಕ್ಸಿರ್ತಾನ, ಬ್ಯಾಸ್ಗೆ ಒಳಗೆ ಕೂಲರ್ ಹಾಕ್ಸಿರ್ತಾನ.
ಹ್ಞೂ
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 ಅಲ್ಲೇ ಐತೆ ಅದು.
ಎಲ್ಲೈತೆ ಎಲ್ಲೈತೆ ಕೇಳಲೆ, ಎಲ್ಲೈತೆ ಕೇಳಿ, ಎಲ್ಲಿ?
ಕಾಣಿಸಲ್ಲ ಅದು ಕಣ್ಣಿಗೆ.
ಕಾಣಿಸಲ್ಲ ಅದು, ಅಲ್ಲಿ ಗೋಡ್ಯಾಗ ಹಾಕ್ಸೊಂಡೆ ಸ್ಲ್ಯಾಬ್ನಾಗ ಐತದ.
ಏ ಇಲ್ಲ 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 ಕೇಳಿ, ಎಲ್ಲಿಟ್ರು ಕೇಳು. ಹಾಂ, ಎಲ್ಲಿಟ್ರು ಕೇಳ,
ಅವ್ನಿಗೆ ಆಟ ಬೇಕು.
ಕೇಳ ಮನ.
ಬಾತ್ರೂಮ್ ಗೀಝರ್ ಹಾಕ್ಸೋ ಸಲುವಾಗಿ ಎಷ್ಟು ಬೈದಿಟ್ಟಿವ ಅವನ್ಗೆ, ಹಾಕಿಸ್ರೆ ಬಿಸಿನೀರು ಬರೋದು, ಗೀಝರ್ ಹಾಕಿಸ್ರೆ ಹಾಕಿಸ್ರ ಅಂತೇಳಿ.
ಹ್ಞೂ ಹಾಕ್ಸಿಲ್ಲ.
ಹಾಕ್ಸಿಲ್ಲ, ಎಲ್ಲ ಐದು ಕನೆಕ್ಷನ್ ತಂದು ಹಾಕ್ಬೇಕು ಅದನ್ನ.
ಹ್ಞೂ
ಏನು ಸದ್ಯಕ್ಕೆ ಬ್ಯಾಡ ಅಂದ ಇವನು. ನಮ್ಮನೆ ಬಿಸಿನೀರು ಮಾಡೋರು ಯಾರು, ಅವರ ಇಬ್ಬರಲ್ಲ ಕಾಸು ಅಂತ.
ಹಾಂ ಹೋಗೋಣ, ಆಗಲ್ಲ ಬರ್ತೀನಿ ಅಂದ್ರೆ.
ಹ್ಞೂ ಸೋಗ ಮಾಡ್ತಾನ.
ಹಂಗಲ್ಲ ತಂಬರೇ. ನೀರಿನ ಪೈಪ್ ಪಗ್ಗ ಮುಗಿದ ಹೋಗಿ ಆ ಕಡೆ ಮಾಡೋದು.
ಚಾ ಮಸ್ತ್ ಆತ್ರಿ. ನೋಡ್ರಿ, ನಾವು ಸ್ಪೆಷಲ್ ಚಾ ಮಾಡಾಕತ್ತೀವಿ ಅಳಗೋಸ್ಕರ. ನಮ್ಮ ಮೇಡಮ್ ಅವ್ರ ಅಡಿಗೆದೇನು ವ್ಯವಸ್ಥೆ ಇಟ್ಟಾರು. ನಾ ಈಗ ಜಸ್ಟ್ ಅಡಿಗೆ ಮನೆಗೆ ಬನ್ನಿ, ಹಾಲು ತೊಗೊಂಡು ಬಂದು ಚಾ ಇಟ್ಟೀನಿ ರೀ. ಹೋಗ್ಲಿ, ಫ್ರೆಶ್ ಅಪ್ ಆಗ ಮತ್ತೆ
ಹಾಂ, ಬದ್ರಿ
ಹೋಗಂತ
ಬೆಡ್ ಕಾಫಿ ಕುಡಿತೀರ?
ಬೆಡ್ ಕಾಪಿ,
ಬೆಡ್ ಕಾಫಿ ಕೊಡತ್ತಗ.
ಬೆಡ್ ಕಾಫಿ ಮಾಡಲಿ.
ಹಾಂ ಸರಿ ಹೋಗೋದು.
ಬೆಡ್ ಕಾಪಿ ಮಾಡಿ.
ಇನ್ನು ಅಡಿಗೆ ಸ ಅವ್ರ ಮಾಮಾರ ಆಟ ಆಡತ್ತಾರೆ. ಅವ್ರ ಪಾಪ ಸಣ್ಣ ನೆನಪು ಬಂದವು ಇಷ್ಟು ಅಡಿಗೆ ಸಾಮಾನು ನೋಡಿ. ಅವ್ರ ಜೊತೆ ಎಷ್ಟೊತ್ತನ ಹೊಳ್ಳವನ್ನ ಮೆಮ್ರಿ ಏನಂತಾರೆ ಅದಕ್ಕೆ ನೀವು?
ಬಾಲ್ಯದ ನೆನಪು
ಬಾಲ್ಯ ನೆನಪನ್ನ ಮರುಕಳಿಸಿ ಅವ್ರಿಗೆ ಮೆಲಕ್ಕೆ ಹಾಕಿದ್ರು.
ಮೆಲುಕು ಹಾಕಿದ್ರು.
ಹ್ಞೂ ತನು ಹೋಗ್ಯಪ್ಪ, ಮಮ್ಮನ ಜೊತೆ ಊರಿಗೆ ಹೋಗ್ಬಿಡ.
ನಮ್ಮೂರ್ಗೊಂಬ ಆತನ ಬಾಗೇವಾಡಿಗೆ.
ಏ ಯಾವ ಮಾಮನ್ ಜೊತೆ? ಈ ಮಾಮನ್ ಜೊತೆ ಪಗೆ ಹೊಡಿಯೋಕೆ ಆ ಮಾಮನ್ ಜೊತೆ ಒಡ್ಡಾಡಿ ಹೋಗ್ತೀಯ, ಮೇವಂಡಿಗೆ ಹೋಗ್ತೀಯ?
ಏ ಸ್ಟ್ಯಾಚು ಆಗಿಬಿಟ್ಟೆ ನೀನು.
ಹಾಂ, ಸ್ಟ್ಯಾಚು ಆಗೈತೆ ಅದು. ಮೂ ಮೂ ಮೂ.
ಏನು ಸೋಗ್ ಮಾಡ್ತಿಲ್ಲ ಮೂ.
ನೋಡ್ರಿ ಟೈಮು ಎಂಟು ನಗ ತಿಳಿವಲ್ಲನ, ಎಂಟು ನಲ್ವತ್ತಾಗೈತೆ ಟೈಮ್ ಆಗೈತೆ. ಈಗ ಚಹಾ ಕುಡಿಯಾಕತ್ತೀವಿ ಎಲ್ಲರೂ. ಚಹಾ ಹೆಂಗೈತಿ? ಮನೆ ಮಾಡ್ಯಾರ, ನಿಮ್ಮ ಮಾಮ ಮಾಡ್ಯಾರ.
ಮಾವ ಮಾಡಿದ್ದು ಚಲೋ ಆಗೈತಿ.
ಚಲೋ ಐತಿ.
ಏನೇನು ಹಾಕ್ಯಾರ? ಏನು ಜೀರಿಗೆ ಸಾಸ್ವಿನ ಹಾಕಿರ ನಮ್ಮ ಮೇಲೆ? ಮಸಾಲೆ ಚಹಾ ಅದು, ಕಾಳು ಮೆಣ್ಸು ಹಾಕ್ಯಾನ.
ಹ್ಞೂ ಕಾಳು ಮೆಣಸು ಹಾಕಿ.
ನಾ ಬೇರೆ ಕಡೆ ಚಾ ಕುಡಿಯಬೇಕಾರೆ ನಮ್ಮ ಅಮ್ಮನ ಚಾ ಮಿಸ್ ಮಾಡ್ಕೊಂಡೆ.
ಅಷ್ಟು ಚಹಾ ಇದು ಏನದು ಬ್ರ್ಯಾಂಡ್ ಆಗ್ಬಿಟ್ಟೈತ್ರಿ ಅದು ಯಜ್ಮಾ.
ಇವ್ರ ಚಾ ಫ್ಯಾಮ್ಲಿ ಚಾ ನಿಮ್ದು.
ಹಾಂ, ನಮ್ಮ ಫ್ಯಾಮ್ಲಿ ಚಹಾ ಫ್ಯಾಮ್ಲಿ ಬಿಡ್ರಿ. ಎಲ್ಲ
ಹಂಗಾಗಿ ವೆರೈಟಿ ವೆರೈಟಿ ಸಿಕ್ಕಾಗೆಲ್ಲ ಹಂಗೆ ಅನ್ಸುತ್ತೆ ಚಾ.
ನಮಗೆಲ್ಲ ಹೋದಾಗ ಒಂದು ಒಂದು ಹೊತ್ತಿನ ಊಟ ಕೊಡದಿದ್ರು ಪರವಾಗಿಲ್ಲ, ಚಹಾ ಬೇಕು.
ಮೂರು ಹೊತ್ತು ಚಾ ಕೊಡ್ರಿ ಅಂತೀರನ?
ಹಾಂ, ಮೂರು ಹೊತ್ತು ಚಹಾ ಬೇಕು.
ಕೊಡ್ತೈತಿ ಟೀ ಚಿಕ್ಕ ಟಾನಿಕ್ ಅದು.
ಹಾಂ, ಕಿಕ್ ಕೊಡ್ತೈತೆ.
ಮತ್ತು ಒಂದು ತಾಸಿನ ಕೆಲಸ ಮುಂದಾಗತ್ತೆ.
ಮಮ್ಮಿ
ಏನು ಹಾಕಿನ ಹೇಳ ಅದಕ್ಕೆ? ಯಾರ ಸಕ್ಕರೆ ಬೆಲ್ಲದ ಇದೆ.
ಎಲ್ಲ ಕೆಕ್ಕಿದೆ.
ಅದು ಏಲಕ್ಕಿ ಹಾಕಿನ ಬಿಡ. ಸಕ್ಕರೆ ಬೆಲ್ಲದ ನೀನು ಅಂದೆ ನಿಂದಿಲ್ಲ.
ಸಕ್ಕರೆ ಅದು.
ಮಮ್ಮಿ ಸ್ವಲ್ಪ ಆಸ್ಪತ್ರೆ.
ಸಕ್ಕರೆ ಬೆಲ್ಲ ಏನು ಅನ್ಸತೈತಿ?
ಅದಡಿ ಅದು ಇನ್ನೊಮ್ಮೆ ಕುಡ್ದು ನೋಡ್ತಾನೆ ಈಗ ಹೇಳಕ್ಕೆ.
ಬೆಲ್ಲ ಬೆಲ್ಲ ಇರ್ಬೇಕು, ಬೆಲ್ಲ.
ಬೆಲ್ಲ ಬೆಲ್ಲ ಎರಡು ಮಿಕ್ಸ್.
ಬೆಲ್ಲದ್ದು
ಸಕ್ಕರೆ ಕಡಿಮೆ ಇತ್ತ, ಎರಡು ಮಿಕ್ಸ್ ಮಾಡಿ ಹಾಕಿನಿ.
ಎಲ್ಲ.
ಸಿಹಿಯಾಗಿದ್ದಿಲ್ಲ ಕುಡಿ ಹಂಗ. ನೀ ಸಿಹಿನೇ ಕುಡಿತೀವಿ
ಹ್ಞೂ,
ಇನ್ನೂ ಹೆವಿ ಆಗೈತೆ ಅದ. ನೀ ಸಕ್ರೆ ಕರೆಕ್ಟಾಗಿ ಕಿತ್ತದ, ನೀವು ಮತ್ತೆ ಬೇ ಮೇಲೆ ಬೆಲ್ಲ ಹಾಕಿರಲ್ಲ.
ನಿನ್ನ ಶುಗರ್ ನಿನ್ನ ನಡೀತೈತೆ, ನಮಗೆ ಹಿಂಗ ಇರಲಿ.
ಸ್ವಲ್ಪ ಸಿಹಿ ಜಾಸ್ತಿ ಐತಿ.
ನಂಗೆ ಇಷ್ಟ ಇಷ್ಟ ಆಗಲ್ಲ.
ಚಲೋ ಇರುತ್ತೆ.
ಬೆಲ್ಲದ ಚಹಾ ಮಸ್ತ್ ಆಗತ್ತೆ.
ತಾಗ ಕಸ ಗಾಡಿ ಬಂತು.
ಸ್ನೇಹಿತರೆ, ಈಗ ನೋಡ್ರಿ, ಹೆಸ್ರು ಕಾಳು ಪಡ್ಡು ಮಸ್ತ್ ಅಂದ್ರೆ ಮಸ್ತ್ ಬಂದವು, ಸೂಪರಾಗಿ ಆಗತ್ತವು. ಈಗ ಹಾಕಾಕತ್ತೀನಿ, ಎಲ್ರಿಗೂ ಒಟ್ಟಿಗೆ ಮಾಡ್ಕೊಂಡು ಹೋಗಿ ಇಷ್ಟು ಸೇರಿ ನಾಷ್ಟ ಮಾಡ್ಯಾರ ಆಯ್ತು ಅಂತೇಳಿ ಮಾಡಿ ಇಟ್ಕೊಳಕತ್ತೀನಿ. ಒಂದೊಂದು ಚಾಕಿನಿ ಚಟ್ನಿಗೆ ಒಗ್ಗರಣೆ ಕೊಟ್ಟೆ, ರೆಡಿ ಆಯ್ತು ಚಟ್ನಿನು.
ಬಾಲೆ ನೀನು ಒಂದನೇ ಸಾಲ ಮುಗಿಸ್ಬಾ, ನೀನು ಬಡೋಣ ಬಾ.
ಏಯ್, ಅಲ್ಲೇ ಬರ್ಕೊಂಡು
ಬಾ ಬಾ ಬಾ.
ಅಲ್ಲ ಅಲ್ಲಿ ಈಗ ನೋಡ್ರಿ, ಎಲ್ಲರೂ ನಾಷ್ಟ ಮಾಡಾಕತ್ತಾರ.
ಈಗ ಹಿಡ್ಕೊ, ಆಮೇಲೆ ಕೇಳಾಕತ್ತ
ಹ್ಞೂ ಕಂದಮ್ಮ, ನೀ ಸ್ವಲ್ಪ ತೆಗಿ.
ತಂದನ ಬರ.
ಟೈಮ್ ಆಯ್ತು ಹತ್ತು ಗಂಟೆ. ಇನ್ನೊಂದು ತಾಸನೆ ಪಟ್ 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 ಎಲ್ಲರೂ ರೆಡಿ ಆಗಬೇಕು. ರೆಡಿ ಆಗಾರ ನಾನು ಒಬ್ಬಕ್ಕೆ ರೆಡಿ, ಇವ್ರೇನು ಬಡ ಬಡ ಡ್ರೆಸ್ ಹಾಕೊಂಡು.
ಹ್ಞೂ, ಎಲ್ಲರೂ ಹಂಗೆ ಬರ್ತಾರೆ, ನೀವು ಬೇಕು ರೆಡಿ ಹಾಕೇನು.
ಹ್ಞೂ ಭಾರಿ ಅಲ್ಲ ಮತ್ತೆ, ನಾನೇ ಅಲ್ಲ ಭಾಳ ಟೈಮ್ ತೊಗೊಳೋದು ಅದಕ್ಕೆ. ಸ್ನೇಹಿತರೆ, ನೋಡ್ರಿ, ರೆಡಿ ಆದ್ವಿ. ಟೈಮ್ ಆಗೈತಿ ಕರೆಕ್ಟ್ ಹನ್ನೊಂದು ಗಂಟೆ ಆಯ್ತು. ಇನ್ನು ಹೋ ಹೊರಡಬೇಕು. ನಮ್ಮ ಮನ್ವಿತಿಗ ಇಲ್ಲೇ ಡ್ರೆಸ್ ಹಾಕ್ಸ್ಕೊಂಡು ಕರ್ಕೊಂಡು, ಯಾಕಂದ್ರೆ ಟೈಮ್ ಆಗೈತಲ್ಲ, ಮತ್ತೆ ಹೋಗಿ ಅಲ್ಲಿ ಹಾಕೋದಂತೇಳಿ. ಬೇಗ ಹೋಗಿದ್ರೆ ಮುಂಜಾನೆ ನಾವು ನಾಷ್ಟ ಕಳ್ಸಿದ್ರೆ ಕಲರ್ ಡ್ರೆಸ್ ಹಾಕ್ಸ್ಕೊಂಡು ಕಳ್ಸ್ಕೊಂಡು ಹೋಗ್ಬೋದಿತ್ತು.
ಹಾಕ್ಪಾಂಡ. ಹ್ಞೂ
ನಾವು ಕರೆಕ್ಟ್ ಟೈಮಿಗೆ ಹೊಂಟೀವಿ. ಶರ್ಟ್ ಅಂತೂ ಕರೆಕ್ಟ್ ಬಂದೈತೆ ನೋಡು ಸೈಜ್.
ಹ್ಞೂ ಹೇಳೋದು ಫ್ಯಾಮಿಲಿ.
ಹ್ಞೂ ಮೈಯಾಗ ಲೂಸ್ ಅಂತೂ ಆಗಿಲ್ಲ, ಲೆಂತ್ ಕರೆಕ್ಟ್ ಐತಿ, ಪ್ಯಾಂಟ್ ಕರೆಕ್ಟ್ ಐತಿ. ಪ್ಯಾಂಟ್ ಒಂದ ನೀನು ಹಾಕಿಸಿ ನೋಡ್ಸಿದ್ದೆ.
ಹಾಂ, ಬ್ಲ್ಯಾಕ್ ಆ್ಯಂಡ್ ವೈಟ್ ಮಸ್ತ್ ಇದೆ.
ಹಾಂ, ಚಂದ ಐತೆ dress combination.
U K G ಒಳಗೆ ಪಿಂಕ್ ಇದು ಸೇಮ್ ಇದೆ, ಈಗ ವೈಟ್ ಇನ್ಸರ್ಟ್ ಮಾಡ್ಬೇಕನಪ್ಪ.
ಹಾಂ, ವೈಟ್. ಆ ಪಿಂಕ್ ಶರ್ಟ್ ಅವ್ರ ಅಜ್ಜಿ ಊರಾಗ ಉಳಿತದ.
ಹೌದು, ಇನ್ಸರ್ಟ್ ಇನ್ಸರ್ಟ್ ಮಾಡ್ಬೇಕಂದ.
ಇನ್ ಶರ್ಟ್ ಆಡಪ್ಪ ಅದು ಇನ್ ಶರ್ಟ್ ಹಾಕ್ಬೇಕದ. ಈಗ ಅವ್ರ ಮಾಮಾರು ರೆಡಿ ಆಗತ್ಯಾರ ಇಬ್ರು.
ಜಿಂಬೆ ಜಿಂಬೆ ಬಾ ನನ್ನ ಜೊತೆಲಿ.
ಯಜಮಾನ್ರದ್ದು ಜಳಕದ ಆಗೈತೆ, ಅವರು ಡ್ರೆಸ್ ಹಾಕೋಬೇಕು. ಇವರು ರೆಡಿ ಆದ್ರೆ ಹೊರಡೋದಷ್ಟೇ. ನಮ್ಮ ತನ್ನನ್ ತೋರಿಸ್ತೀನಿ ತಡ್ರಿ. ತನು ಅವ್ನು ಎಲ್ರಿಗಿಂತ ಫಾಸ್ಟ್ ರೀ, ಎಲ್ಲದ್ರಾಗ ಫಾಸ್ಟ್ ಇರ್ತಾನೆ ನಮ್ಮ ತನ್ಮಯ್ ಕಂದ.
ಮಮ್ಮಿ ಹಾಕ್. ಮಮ್ಮಿ ಇದು ಹಾಕ್ ತಾಯಿ.
ಹ್ಞೂ ನಡಿ.
ಟಾಪ್ನಾಗ ಬರ್ತಾನೆ, ಟಾಪ್ನ ಸಣ್ಣ ಮಗ.
ಹಾಂ, ಟಾಪ್ನಾಗ ಬರ್ತಾನೆ ನನ್ನ ಸಣ್ಣ ಮಗ.
ಪಾಪ ತಾಯಿ ಹಾಕ್.
ಆಷಾಢ ಶ್ರಾವಣ
ನೀವು ನೀವು ನೀವಾಗಲ್ಲ ಅಷ್ಟು ಅವಸರಲ್ಲ ರೆಡಿ.
ಈ ತಲೆ ಬೇಯ್ತಿಲ್ಲ, ನಾನು ತಲೆ
ಹ್ಞೂ
ಆಷಾಢ ಶ್ರಾವಣ ಟಾಪಲ್ಲಿ ಬರ್ತಾನೆ,
ಮಮ್ಮಿ
ಹಾಂ, ಶ್ರಾವಣ ಮುಗಿದು ಆಷಾಢ ಮುಗಿದು ಟಾಪ್ ಆಗಿ ಬರ್ತಾನೆ.
ಟಾಪಲ್ಲಿ ಬರ್ತಾನೆ. ಸಿದ್ದಪುರ ಜ್ಯೋತಿಷ್ಯರು ಹೇಳ್ಯಾರ.
ಹಾಂ,
ಹೆಂಗಿದೆ ಬಾ.
ಚಂದ ಐತಲ್ಲ? ಈ ಥರ ಐತೆ.
ಭಾರಿ ಆಯ್ತಾಳ ಗಿಚ್ಚ.
ಮುಂದೆ ಹಿಂದಿದೆ ಉಲ್ಟಾ.
ಹಿಂದೆ ಹಿಂದದ.
ಹಾಂ, ಹಿಂದೆ ಒಂದು, ಮುಂದೆ ಎರಡು ಬರ್ತಾವೆ. ಹಾಕ್ಬೇಕು ಬಟನ್ ಅದನ್ನ. ಕಾಲರ್ ಹಾಕಿ ಅದಕ್ಕೊಂದು ಟೈ ಕೊಟ್ರ ಟೈ ಹಾಕಿ.
ತಡಿ.
ತಡಿ, ಅಲ್ಲಿ ಹಾಕಾಕತ್ತೆ ತಡಿ ಮಾಮ ಹಿಂದೆ.
ಹಾಕಿಲ್ಲ
ಇಲ್ಲ.
ಸೈಜ್ ನೋಡಂತ ಹೇಳ್ರಿ ಫಸ್ಟ್, ಅದನ್ನ ಹಾಕಿನ ತೋರಿಸ್ತೀನಿ ತಡ್ರಿ. ನೋಡ್ರಿ, ಎಲ್ಲರೂ ರೆಡಿಯಾಗಿ ರೆಡಿಯಾಗಿ ನಿಂತಾರ. ಆದ್ರೆ ಒಂದು ಗಾಡಿ ಇಷ್ಟು ಹೋಗೋಕ್ಕಾಗಲ್ಲ, ಹಂಗಾಗಿ ಇನ್ನೊಂದು ಗಾಡಿ ಕೇಳಿವಿ, ಹೋಗ್ಬೇಕೀಗ. ನಮ್ಮ ಮನ್ವಿ, ಹಾಂ, ನಮ್ಮ ಯಜಮಾನ್ರ ಫ್ರೆಂಡ್ ಗಾಡಿ ಬರ್ತ್ರಿ, ಅವ್ರ ಜೊತೆ ಬರ್ತಾರ.
ಅವ್ರು ನಮ್ಮ ಮನೆಯವ್ರ ಫ್ರೆಂಡ್ದು ಅವ್ರು ಬರಾಕತ್ತಾರೆ ಇನ್ನೊಂದು ಗಾಡಿ ಒಳಗೆ ಬರ್ತಾರೆ ಅವರು.
ಮನು ತಿರುಗಿ ಈ ಕಡೆ ಹೊಳ್ಳಿ, ಈ ಕಡೆ ನನ್ನ ಕಡೆ ಪೂರ್ತಿ. ಹಾಂ, ಹುಡುಗ ಹಿಂಗಾಯ್ತು ನೋಡ್ರಿ ರೆಡಿ. ಹಣಿ ಮೇಲೆ ಕುಂಕುಮ ಹಚ್ಚಿ ಚೆನ್ನಾಗಿತ್ತು, ಅವ್ರು ಬ್ಯಾಡ ಅಂತ ಹೇಳಿ ಕಳ್ಸ್ಯಾರಂತ್ರಿ. ಹಂಗಾಗಿ ಏನು ಹಚ್ಕೊಂಡ್ ಕರ್ಕೊಂಡು ಹೊಂಟಿಲ್ಲ. ನೀನೇ ಡ್ಯಾನ್ಸ್ ಮಾಡ್ತಿತ್ತನೋ ನೀನು ಸೂಪರಾಗಿ.
ಕಾಗಿ ಕವ ಡ್ಯಾನ್ಸ್ ಮಾಡ ಅಲ್ಲೇ. ಏ ತನು, ತನು, ಲೇ, ಕಾಗಿ ಕಾಗಿ ಕವ ಡ್ಯಾನ್ಸ್ ಮಾಡ.
ಇವರು ನಾವು ಮೊನ್ನೆ ಸುರತ್ನೆ ರೆಡಿ ಆಗಿದ್ವಿ ಮೂವರು, ಹಾಗೆ ಆಗಿರಿ. ಆವ ಡ್ರೆಸ್ ಹಾಕೊಂಡು ಮೂರು ಜನ, ತನು, ನಾನು, ಇವರು.
ಇದೇ ಮಾಡೋಕೆ ಬೇರೆ ಬಟ್ಟೆ ಇರಲ್ಲ.
ಹಾಂ ಹೌದ್ರಿ, ನಾವೊಂದು
ಬರೀ ನಾನು ಹೆಂಡತಿನೇ ಕೊಡ್ಸಂಗಿಲ್ರಿ, ಬರೀ ಆಕಿನ ತೊಗೊಂಡ್ಬಿಡದ.
ಹಾಂ ಹೌದ್ರಿ. ನನವರ ಏನು ಚೆ ಮನ್ಗಂಡದವ್ರಿ. ನೀವು ಒಮ್ಮೆ ನಾ ರಿಪೀಟ್ ಬಟ್ಟೆ ಉಟ್ಟಿದ್ದು ನೋಡ್ರೇನ್ರಿ ಲಾಗ್ನಾಗ?
ನೀವು ರಿಪೀಟ್ ಬಟ್ಟಿ ಹುಟ್ಟಿದ್ ನೋಡಿಲ್ರಿ, ನೀವು ಅಂತೀರಂತ ಉಡಂಗಿಲ್ರಿ. ಎಲ್ಲ ಟ್ರೆಜರ್ ಆಗೈತಿ.
ಹ್ಞೂ ಹೌದು ಹೌದ್ರಿ.
ತರದು ಮಡಿಚಿಡುದು, ತರದು ಮಡಿಚಿಡುದು.
ಮೊನ್ನೆ ಅಲ್ಲಿ ಅದಕ್ಕೆ ತೋ ಎಲ್ಲ ಟ್ರೆಜರಿ ತೋರ್ಸೀನಿ, ಶೆಲ್ಫು ತೋರ್ಸೀನಿ, ಗಂಟು ಬಟ್ಟೆ ಕಟ್ಟಿ ಇಟ್ಟಿದ್ದು ತೋರಿಸಿ. ಇಲ್ಲದ ನೋಡ್ರಿ ಇಷ್ಟು. ಅವ್ನು ಇನ್ನೂ ಕೊಟ್ಟು ಇಲ್ಲ, ಅವ್ರು ಬಂದೂ ಇಲ್ಲ, ಬಾಸ್ಗೆ ಹೋಗ್ಯಾರ.
ಈಕಿ ನಾಲ್ಕು ದಿನ ಆಯ್ತು ನನ್ನ ಜೊತೆ ಮಾತಾಡ್ತಿಲ್ಲ, ಇವತ್ತು ಮಾತಾಡತ್ತಾಳ ನೋಡ್ರಿ.
ಹಾಂ, ನಾಲ್ಕು ಯಾಕ್ರಿ, ಎಂಟು ದಿನ ಆತೇನ ಹಾಗೆ ರೀ.
ಯಾಕಂತಂದ್ರೆ ಮನೆಗೆ ಬೀಗ ಬಂದಾರನ್ರಿ ಅಂತ ಹೇಳಿ
ಹೇಳ್ತೀರಿ ಆಮೇಲೆ. ಹಾಂ,
ನೋಡ್ರಿ, ನಮ್ಮ ಅಕ್ಕಾರ ನಮ್ಮ ಅಮ್ಮಾರ ರೆಡಿಯಾಗಿ ಹೊಂಟ್ರ.
ಎದಕೊಂಡ್ರ
ಇದಕ್ಕೆ ಇದಕ್ಕೆ ನಮ್ಮ ಮನ್ವಿತ್ ಡ್ಯಾನ್ಸ್ ಅದಾವು.
ಹ್ಞೂ ಡ್ಯಾನ್ಸ್ ಹೊಂಟಿವಿ.
ಆ ಫಂಕ್ಷನ್ಗೆ ಹೊಂಟ್ರ. ಗ್ಯಾದ್ರಿಂಗ್ ಐತಿ ಇವತ್ತ.
ಯಾರ್ರಿ ನೋಡಕ್ ಬಂದಾರ ನಮ್ಮ ಮನೆ ಬಿಟ್ಟು ನಾವು ಹೊಂಟೇವ್ರಿ.
ಹಾಂ, ನಮ್ಮನ್ನ ಬಿಟ್ಟು ಅವರ ಹೊಂಟ್ರ. ನಾವೇನೇ ಇಲ್ಲಿ ಬಸ್ ಹತ್ಕೊಂಡು ಊರಿಗೆ ಹೋಗ್ತೀವಿ. ತನು, ನಾವು ಹೋಗೋಣ ಊರಿಗೆ. ಅವ ಅಂಕರ್ ಬ್ಯಾಡ ಬ್ಯಾಡ ಅಂತ ಹೇಳ್ದ ಬಿಡ್ತಾನ ಹೋಗಲ್ಲ ಅಂದ್ರೆ.
ಏ ಇಲ್ಲ ಇಲ್ಲ, ಒಂದ ಬೈಕ್ನ ಸೆಟ್ ಆಗಿಲ್ಲಲ್ರಿ. ಇನ್ನೊಂದು ನಮ್ಮ ಫ್ರೆಂಡ್ ಗಾಡಿ ಹೇಳಿ ಕರ್ಕೊಂಡ್ ಬರ್ತೀನಿ ಅಂತಂದಾರ. ಅವ್ರು ನೋಡಕ್ ಬರ್ತಾರತ್ತ, ಹಂಗಾಗಿ ನಾವು ಹೊಂಟೀವಿ. ಇವರು ಮನೆ ಕಿಲಿ ಹಾಕೊಂಡು ಹಿಂದಿನಿಂದ ಬರ್ತಾರ. ಹುಷಾರ್ ಬರ್ಪಾ.
ಹಾಂ,
ಹಾಂ, ಸರಿ.
ಬರ್ ನಾನು ಚಲೋ ಮಾಡ್ಲಿ.
ಹಾಂ
ಇದು ಇದು ನಿಮ್ಮ ಅಕ್ಕ ಇದಿಲ್ಲ ಅಮೂಲ್ಯ, ನಾನು ಗಣೇಶ.
ಹಾಂ, ಉಲ್ಲಾಸದು ಮಳೆ.
ಅವು ಎರಡು ಚಿಳಿ ಮಿಳಿ ಎಕ್ಸ್ಟ್ರಾ ನಾವು. ಹಾಂ, ಬಾಯ್ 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 ಬಾಯ್.
ಹಾಂ, ಬಾಯ್ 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 ಬಾಯ್.
ಅದು ಈಗ ಜನಗಣ ಏನದು ನಾಡಗೀತೆ ಹಾಡಿದ್ರ ಈಗ ನಡಿ ಮನು.
ಹಾಂ, ಬರ್ರಿ, ಪ್ರಾರ್ಥನಾ ಗೀತೆ.
ಪ್ರಾರ್ಥನೆ ಗೀತೆ ಹಾಡಿದ್ರ. ಭಾಳ ಜನ ಬಂದಾರೆ, ಇನ್ನೂ ಬರಾಕತ್ತಾರು.
A very good morning to one and all present here and Sharanu Sharanarthigalu.
ಶರಣು
ಅನ್ನ Hiremath of grade ten, I'm very happy to stand before you with an amazing responsibility.
ಚಂದ ಕಾಣ್ತದ ಬಾ ವಿಡಿಯೋ ಗಿಡಿಯೋ ಮಾಡ್ಕೊಳಕ. ಅವಾಗೆಲ್ಲ ಒಂದು ಮುಂದೆ ಕುಂದ್ರಂಗಿಲ್ಲ ನಾವು ಎರಡು ವರ್ಷ ಅಲ್ಲ, ಒಂದೇ ವರ್ಷ ಹಿಂದೆ
ಹ್ಮ್
On behalf of the whole family of Yamma Gadge International Public School, I have a great pleasure in this wonderful morning in welcoming all our today's guests.
ಕೂತಿದ್ವಿ full. ಅವು ಬಂದಾಗ U K G ಮುಂದಿದ್ವಿ
First, thank you very much for providing me this wonderful opportunity.
ನೋಡ್ರಿ. ಕರ್ಕೊಂಬಂದು ಬಿಟ್ಟೀನಿ. ಇಲ್ಲೆಲ್ಲ ರೆಡಿ ಆಗ್ತಾವ ಮಕ್ಕಳೆಲ್ಲ ಕುತ್ಕೊಂಡವು. ಮನ್ವಿತ
For L K G and U K G classes. Annual sports meets including athletics and inter-house group games. Chief guest Sri Jayaprakash Bilgi, Physical Education Director, Government First Grade College, Badami, inaugurated the event and expressed his happiness.
ಈಗ ನೋಡ್ರಿ ಡಾನ್ಸ್ ಎಲ್ಲ ಚಲೋ ಆದವು. ಆದರೆ ನಾವು ಅಲ್ಲೇ ಲಂಚ್ ಕೊಟ್ಟಿದ್ದರು, ಪಲಾವ್ ಮತ್ತು ರಾಯ್ತ ಕೊಟ್ಟಿದ್ದರು. ತಿನ್ಕೊಂಡು ಬಂದು ಕುತ್ಕೊಂಡ್ವಿ. ಪ್ರೋಗ್ರಾಮ್ ಸ್ಟಾರ್ಟ್ ಆಗಾಕ ಟೈಮು ಎಷ್ಟು, ಎರಡು ಗಂಟೆ ಆತ್ರಿ ಫಸ್ಟ್ ಸ ಡಾನ್ಸ್ ಚಾಲು ಆಗಾಕನ. ಅಲ್ಲಿವರೆಗೆ ಬರೀ ಸ್ಪೀಚ್ ಅದೆಲ್ಲ ಆಯಿತು. ನಾವು ಲೇಟಾಗಿ ಹೋದರೂ ಕೂಡ ಅಷ್ಟೊತ್ತವರೆಗೆ ಮತ್ತೆ ಸ್ಪೀಚ್ ಅದೆಲ್ಲ ಅದು ಲೇಟಾಗಿ ಅಂದರೂ ಕೂಡ ಪ್ರೇಯರ್ಗೆ ಗೀತೆ ಸ್ಟಾರ್ಟ್ ಆಯಿತು. ಆವಾಗ ನಾವು ಹೋದ್ವಿ. ಅಲ್ಲಿಂದ ಪೂರ್ತಿ ಎಲ್ಲನೂ ಕೇಳಿದ್ವಿ. ಆಮೇಲೆ ಇವೆಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮ ಚಾಲು ಆದವು. ಊಟ ಮಾಡ್ಕೊಂಬಂದು ಕೂತ್ಕೊಂಡ್ವಿ. ನನಗೆ ಮಹಾಭಾರತ ಡೆಕೋರೇಷನ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಭಾರಿ ಚಂದ ಮಾಡಿಸಿದ್ರು. ಹಾಗೆ ಅದ್ರೊಳಗೆ ಪ ಕೃಷ್ಣಂದು ಅವನು ಕೃಷ್ಣ ಹುಡ್ದಾಗಿಂದ ಹಿಡಿದು ಅವ್ರ ಟೋಟಲಿ ಕೃಷ್ಣನ ಮಹಿಮೆದು ಎಲ್ಲ ಅದು ಸ್ಟೋರಿ, ಕಂಸನ ವಧೆ ಮಾಡೋದು ಅದೆಲ್ಲನೂ ಇದ್ರ ಮೂಲಕ ಮಾಡಿಸಿದ್ರು, ಮಕ್ಳ ಮೂಲಕ ಭಾರಿ ಚಂದ ಆಯಿತು. ನಂಗೆ ಇದಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಮಹಾಭಾರತದ ಲಾಸ್ಟ್ ಥೀಮ್ ಇದು, ಅದು ಕುರುಕ್ಷೇತ್ರ ಮಹಾಯುದ್ಧದ್ದು ಇದು ರೀ. ಇದು ಯುದ್ಧದ್ದು ಚಿತ್ರಣ ಭಾರಿ ಚಂದ ತೋರ್ಸ್ಯಾರ.
ಏ ಆಂಟಿ ಹೋದ್ರ ನೋಡ್ತಾನ ಅಲ್ಲಿ. ಆ ಬಿಜಿ ಅದನ್ರಿ ಈಗ ಸ್ವಲ್ಪ ಶಡೋ ಬಂದೈತಿ.
ಇಲ್ಲಿ ನೋಡ್ರಿ ಎಲ್ಲ ಊಟದ ವ್ಯವಸ್ಥೆ ಐತಿ. ಎಲ್ಲರೂ ಇಲ್ಲೇ ಊಟ ಮಾಡಿದ್ವಿ. ಈಗ ಮನೆ ಕಡೆ ಹೋಗೋಣ. ನಮ್ಮ ತಮ್ಮರು ಇಬ್ರು ಹೋದ್ರು, ಯಾಕಂದ್ರೆ ಅವ್ರದ್ದು ಬೇರೆ ಗಾಡಿ ತಂದಿದ್ವಲ್ಲ, ಅವ್ರದ್ದು ಮೊದ್ಲ ಕಳ್ಸಿದ್ವಿ. ಮನೆ ಡಾನ್ಸ್ ಮುಗ್ದಿಂದ ಬಂದು ಅವನಿಗೆ ಇಲ್ಲಿ ಊಟ ಮಾಡಿಸಿದ್ವಿ. ಆಟ ಆಡಕತ್ತಾನೆ ಇಲ್ಲ, ಎಲ್ಲ ಖಾಲಿ ಮುಗೀತು ಊಟದ್ದು.
ಏನಂತ ಹುಡುಗರಿಗೆ ಹೇಳ, ಹುಡುಗರಿಗೆ ಮೇಕಪ್ ಮಾಡ್ತೀನಿ ಇಲ್ಲ ಹಚ್ತೀನಿ.
ಮೇಕಪ್ ಮಾಡ್ತೀವಿ ಬಾ ಬಾ ಅನ್ನಕತ್ತಿದ್ರಂತ.
Start action.
Correct ಐದು ಗಂಟೆ ಆತ್ರಿ. ನಾವು ನಾಲ್ಕೂವರೆಗೆ ಬಂದ್ವಿ ಮನೆಗೆ. ಇನ್ನು ಬಾ ಇನ್ನು ಭಾಳ ಅಂದ್ರೆ ಭಾಳ ಇವು ಇದು ಪ್ರೋಗ್ರಾಮ್ ಇದು ನಾವು ನೋಡ್ಲಿಲ್ಲ, ಟೈಮ್ ಆಗತ್ತೆ ಅಂತ ಬಂದ್ವಿ. ಒಂದು ಅರ್ಧನೂ ನೋಡಿಲ್ಲ ನಾವು.
ಹ್ಞೂ ಮತ್ತು ಹ್ಞೂ
ಹತ್ತನೇದ ಇವಂದು ಆಯ್ತು, ಅದಾದ್ಮೇಲೆ ಒಂದು ಮೂರು ನಾಲ್ಕು ಆಗಿರ್ಬೇಕು ಅಲ್ಲಿ.
ಬರೀ ಪ್ರೈಮರಿ ಮುಗಿದು ಇಷ್ಟೊತ್ತನ ಮತ್ತು ಹೈಸ್ಕೂಲವರು.
ಹ್ಞೂ ಹೈಸ್ಕೂಲ್ ಏನೇ ಇನ್ನು ಮುಂದಿದ್ದು ಬಂದ್ರಿ.
ಹ್ಞೂ ಆಮೇಲೆ ಮನೆ ಹಸಿವು ಆಗಿತ್ತು ರೀ.
ಹ್ಞೂ
ಹಸಿವಾದ್ಮೇಲೆ ಆಮೇಲೆ ಊಟ ಏನು ರಗಡಿತ್ತು, ಪ್ಲೇಟೆಲ್ಲ ಖಾಲಿ ಆಗಿಬಿಟ್ಟಿದ್ವಲ್ಲ
ಪ್ಲೇಟ್ ಖಾಲಿಯಾಗಿದ್ದು ಅಲ್ಲಿ ಸ್ವಲ್ಪ ಟೈಮ್ ಆಯ್ತು.
ಲೇಟಾಗಿ ಅಲ್ಲೊಂದು half an hour one hour waste ಆಯ್ತು. ಮತ್ತು ನಮ್ಮ ತನು ಕಿರಿಕಿರಿ ಮಾಡಾಕತ್ತೀವಿ, ಏನು ನೋಡಂಗಿಲ್ಲ ರೀ ಒಮ್ಮೆ ಹಂಗೆ ಬರೇ ಹೋಗೋಣ ಹೋಗೋಣ ಎಲ್ಲ ಕಡೆ, ಎಲ್ಲಿ ನಿಲ್ಲಂಗಿಲ್ಲ. ಹೌದಿಲ್ಲ ತಾನು? ಹ್ಞೂ ಅವ್ರ ಮನೆ ಓಡೋಗತ್ತಂದು ಬಂದ್ಬಿಡ್ತಾನೆ ರೀ ಜಲ್ದಿ ಅವ, ಅವ್ರ ಸ್ವಂತ ಮನೆ ಓಡೋಗತ್ತೆ ಅಂತೇಳಿ.
ಸ್ವಂತ ಮನೆ ಓಡೋಗತ್ತೆ. ಹಳೆ ತಟವ.
ಅವ್ರ ಮಾಂಬರ್ ಪಾಪ ಏನು ನೋಡ್ತೀವಿ ಅಂತ ಅವ್ರು ನಮ್ಕಿನ ಮೊದಲೇ ಬಂದ್ರೆ, ಯಾಕಂದ್ರೆ ಗಾಡಿ ಮಂದಿದ್ದು ಓದಿದ್ರಿ, ಅವ್ರು ಅರ್ಜೆಂಟ್ ಇತ್ತು ಹೋಗೋಣ ನನ್ನ ಸಂಬಂಧ ಬಂದ್ರೆ. ಇವರು ಲೇದನು ನಾವು
ಈಗ
ಇನ್ನು ಏಳು ತನಕ ಇರ್ತಾನೆ, ಈಗ ಐದು ಆತು.
ಅಲ್ಲಿ ಐತಿ ನೋಡಿ, ಒಳಗೈತೆ ನೋಡಿ.
ಏನು ಮಾಡಾಕತ್ತಿ ಅಷ್ಟೇ ಗಡ್ಬಿಡಿ?
ಈಗ ನೋಡ್ರಿ, ನಾನು ಸಂಜೆ ಸ್ನ್ಯಾಕ್ಸ್ ಮಾಡಾಕತ್ತೀನಿ. ಮಧ್ಯಾಹ್ನ ಅಲ್ಲೇ ಪಲಾವ್ ತಿಂದಿದ್ವಿ ಸ್ಕೂಲ್ನಾಗ, ಹಾಗಾಗಿ ಸ್ನ್ಯಾಕ್ಸ್ ಮಾಡಾಕತ್ತೀನಿ.
ಹ್ಞೂ ಹ್ಞೂ
ಚಹಾ ಆಗೈತಿ, ಯಜಮಾನ್ರು ಚಹಾ ಮಾಡಿಟ್ಟಾರ.
ಹ್ಞೂ
ನಾನು ಸಂಜೆ ಕಸ ಅಂದ್ರೆ ದೇವ್ರ ಮುಂದೆ ದೀಪ ಹಚ್ಚಿದೆ.
ಹ್ಞೂ
ಅಲ್ಲಿ ಬರುವಾಗ ಬಿಳಿ ದಾಸವಾಳ ಇದ್ದರೆ ಒಬ್ಬರ ಮನೆ ಹತ್ರ ಇಟ್ಕೊಂಡು ಬಂದೆ ದೇವರಿಗೆ.
ಹ್ಞೂ
ಈಗ ನಾನು ಸ್ನ್ಯಾಕ್ಸಿಗೆ ಗಿರ್ಮಿಟ್ ಮಾಡಾಕತ್ತೀನಿ ರೀ.
ಹ್ಞೂ
ಯಜಮಾನ್ರು ಹೆಚ್ಚು ಕೊಟ್ರು ಬಡ ಬಡ.
ಹ್ಞೂ
ಹಾಂ
ಯಜಮಾನ್ರ ಅಂಗಡಿಗೆ ಹೋಗಿಲ್ಲ, ಯಾಕಂದ್ರೆ ಬೀಗ್ರು ಬಂದಾರಲ್ರಿ.
ಹಾಂ ಅದಕ್ಕೆ ಹೋಗಿದ್ರು ಅವರು.
ಸ್ಕೂಲಿಂದ ಫಂಕ್ಷನ್ ಭಾಳ ಭಾಳ ಇದ್ರು, ನಾವು ಆದಷ್ಟು ಜಲ್ದಿನ ಬಂದ್ವಿ. ಆಮೇಲೆ ಸಂಜೆ ಅಂಗಡಿ ಹೋಗ್ಬೇಕಂತ ಬನ್ನಿ, ಅದು ಯಾಕೋ ಕಾರಣಾಂತರಗಳಿಂದ ಹೋಗಲಿಲ್ಲ ಇವತ್ತು ಹೋಟೆಲಿಗೆ. ನಾನು ಮೊದಲು ತೆಗಿತೀನಿ ರೀ.
ನಮ್ಮ ಮನ್ಯಾಗ ಬೇರೆ ಏನಾರ ಒಂದು ಕೆಲ ಇದು ಇರ್ತೈತೆ ಸರ್, ಸ್ಪೂರ್ತಿ ಹೋಗ್ತೀನಿ.
ಹ್ಞೂ
ಒಂದೇನಾರ ಪ್ರೋಗ್ರಾಮ್ ಇನ್ನೊಂದು ಏನೋ ಇರ್ತೈತಿಲ್ರಿ, ಅವಾಗ ಜಗ್ಗು ದುಡಿಯಂಗಾಗಿರ್ತೈತ್ರಿ ನಮ್ಮ ಯಜಮಾನ್ರಿಗೆ, ದುಡಿಯೋ ಮೂಡ್ ಇರ್ತೈತ್ರಿ.
ಹ್ಞೂ ಹ್ಞೂ ಉಳ್ಕದಿಂದ ದುಡ್ಯಾಕ ಮಾಡಿರ್ಲಿಲ್ಲ ರೀ, ಈಗಿನ ಹೋಗಾಡ ದುಡ್ಯಾಕ
ಹಾಂ ಹಾಂ
ನಗಿನೇ ಬರಲಿಲ್ಲಲ್ಲ.
ಇಲ್ರಿ, ಯಾವಾಗ್ಲೂ ದುಡಿಮೆ ಇರುತ್ತೆ ಅವ್ರಿಗೆ, ದುಡಿಯೋ ಮೂಡ್ ಇರುತ್ತೆ.
ಹಾಂ
ಆದ್ರೆ ಏನಾದ್ರೂ ಬೇರೆ ಇರ್ತೈತಿ ಕೆಲಸ, ಅದ್ ನೋಡ್ಬೇಕು ಮಾಡ್ಬೇಕನ್ನ ಮನ್ಸ್ ಪೂರ್ತಿ ಅದ್ ಇರಲ್ಲ.
ಹ್ಞೂ
ಅವಾಗ ದುಡಿಬೇಕನ್ನ ಇನ್ನೂ ಜಾಸ್ತಿ ಎಳೀತಿರ್ತೈತಿ. ಹಂಗದಾರ ಅವ್ರು ಯಾವಾಗ್ಲೂ ಹಂಗೆ ಅದಾರ.
ಹ್ಞೂ ಹ್ಞೂ ಅವ್ರು ಸರ್ ನಿಮ್ಮ ಯಜಮಾನ ಸರಿ, ನೀವು ಸರಿ ಅದಿರಲ್ಲ.
ಇಲ್ಲಪ್ಪ, ನಾನು ನಮ್ಮ ಯಜಮಾನ್ರ ಸರಿಯಿಲ್ಲ ಅಂದಿಲ್ಲ, ಅವ್ರ ಮೂಡ್ ಅವಾಗ ಇನ್ನೂ ಜಾಸ್ತಿ ಇರುತ್ತ ಅಂದೆ ದುಡಿಯಾಕ.
ಇದು ಹಾಂ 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 ನಿಮ್ಗೆ ಬಾಳೆ ಮಾಡ್ಕೊಂಡು ತಿನ್ನೋ ಮೂಡ್ ಚಲೋ ಐತಲ್ಲ.
ಅಂದ್ರೆ ಅವ್ರಿಗೆ ಅವೆಲ್ಲ ಟೈಮ್ ವೇಸ್ಟ್ ಅನ್ಸ್ತೈತ್ರಿ.
ಹಾಂ ಹಾಂ
ಎಂಟರ್ಟೈನ್ಮೆಂಟ್ ಅನ್ನೋದು ಟೈಮ್ ವೇಸ್ಟ್ ಅಂತಾರ ಅವ್ರು.
ಹ್ಞೂ ಅಂದೆಲ್ಲ ನಾನು ಅಂಗಡಿ ಕ್ಲೋಸ್ ಮಾಡಿ ಬಂದೀನಿ ಈಗಲ್ಲ.
ಆದ್ರೆ ಮನ್ಸ್ನ್ಯಾಗ ಹಂಗಿರುತ್ತ, ಆಗಿದ್ದು ದುಡಿಬೇಕಿತ್ತು, ಹೋಗಿದ್ದು ದುಡಿಮೆ.
ಹ್ಞೂ ಹ್ಞೂ ಮತ್ತು ಅಲ್ಲಿ ಟೈಮ್ ಲೇಟ್ ಆತಲ್ಲ ಫಂಕ್ಷನ್ ಚಲೋ ಆಕ. ಬೆಳಗಿಂದು ಹಾಫ್ ಡೇ ಮಾಡ್ಕೊಂಡು ಬರ್ಬೋದಿತ್ತು ನಾನು ಒಂದು ಗಂಟೆವರೆಗೂ. ಅದು ಹೇಳಿದೆ ನಾನು, ಅದನ್ನು ಹೇಳ್ಬಾರ್ದನ? ದುಡಿಯೋರಿಗೆ ಗೊತ್ತಿರ್ ದುಡ್ಡಿನ ಮೇಲೆ, ನಿಮ್ಮಂಥವ್ರಿಗೆ ಏನು ಗೊತ್ತಿರ್ತೈತಿ.
ಹೌದು, ನಾವೇನ್ ಮಾಡ್ತೀವಿ, ಕುಂತ್ ತಿನ್ನಾರ ನಮ್ಗೇನ್ ಗೊತ್ತೈತಿ.
ಹಾಂ ಎಲ್ಲರೂ ಕುಂತ ತಿಂತಾರೆ, ಯಾರು ನಿಂತು ತಿನ್ನಂಗಿಲ್ಲ.
ಹ್ಮ್ ಅದ ಖಾಲಿ ಪಿಲಿ ಇರೋರು ಅವು.
ಮುಗಿತಾ. ಈಗ ಅವ್ರ ತಮ್ಮ ಬಂದಾಡ್ರಿ. ಅವ್ರ ತಮ್ಮಗ ಅವ್ರ ತಮ್ಮಗಳಿಗೆ ಅವ್ರ ತಮ್ಮಾರು ಬಂದ್ರೆ ಮತ್ತೆ ಜಾಸ್ತಿ ಕುಂದಾಡ ಜಾಸ್ತಿ ಜಿದನ್ ಮಾತಾಡತ್ತಾಳು. ಅದಕ್ಕೆ ಅವ್ರಿಗೆ ಸ್ನ್ಯಾಕ್ಸ್ ಮಾಡಿಕೊಡತ್ತಾಳ.
ಹ್ಮ್ ಹೌದ್ರಿ, ಹುಲಿ ಹುಲಿ ಆಗ್ಯಾರ ನೋಡು. ನಮ್ಮ ತಮ್ಮವ್ರು ನೀವು ಓದಿರ ನೋಡಂಗತೆ ಹೆಂಗದಾರ ಅವ್ರು.
ಹ್ಞೂ
ಹುಲಿ ಸಿಂಹ ಆಗ್ಯಾರ ಇಬ್ರು.
ಒಂದು ಹುಲಿ ಒಂದು ಸಿಂಹ.
ಹಾ, ಒಂದು ಹುಲಿ ಒಂದು ಸಿಂಹನ.
ಹ್ಞೂ
ಏನಾರ ಅಂದ್ರೆ ಹೋಗ್ಬಿಡ್ತೀನಿ.
ಮೊದಲ ಆ ಕೆಲಸ ಮಾಡ.
ಇಬ್ರು ಬಂದಾರ. ಟಾಟಾ ಬಾಯ್ ಬಾಯ್ ಬಿಡ.
ಹ್ಞೂ ಹೇಳ್ಬಿಡು.
ಏನಾರ ಏನಾರ ಅಂದ್ ನೋಡ್ರಿ. ಇಲ್ಲಿಲ್ಲ.
ಬಂಗಾರ ಅಂತ ಕೆಲಸ ಚಿ ನಿಶ್ಚಿಂತೆಯಿಂದ ಇರ್ತೀನಿ ನೋಡು. ಕಿರಿಕಿರಿ ಅಲ್ಲ ನಿಂದು.
ಅದಕ್ಕ ಆ ನಿಶ್ಚಿಂತೆ ಬಿಡಲ್ಲ ನಿಂಗ ಅಂದೆ.
ಹ್ಞೂ
ಹೋಗಿ ತಪ್ಪು.
ಅದು ಅದು ಅದರ ಗೊತ್ತೈತಲ್ಲ.
ಹಾ, ಎಲ್ಲ ಹೆಂಡ್ರಿಗೆ ಗೊತ್ತಿರ್ತದ.
ಹ್ಞೂ
ಹಾ, ಗಂಡ್ರುಗಳ ಸ್ವತಂತ್ರತೆ ಎಲ್ಲೈತಿ, ನಾವು ಏನ್ ಬಿಟ್ಕೊಟ್ರ ಅವ್ರ ಸ್ವತಂತ್ರ ಸಿಗತ್ತ ನಮ್ಗೆ ಗೊತ್ತು.
ಹ್ಞೂ ಹ್ಞೂ
ಅದಕ್ಕೆ ನಾವು ಜಾಗ ಬಿಡಲ್ಲ ಸರಳ. ಈಗ ನೋಡ್ರಿ, ಎಲ್ಲ ಹಾಕಿನಿ, ಹುಣ್ಸೆ ಹುಳಿ ಹಾಕ್ತೀನಿ ಇದಕ್ಕೆ ಈಗ.
ಹ್ಞೂ ಗಿರಿಮಿಟಿ ಮಾಡತ್ತ, ಗಿರಿಮಿಟಿ ಒಗ್ಗರಣೆ ಮಂಡಕ್ಕಿ ಏನೊಂದು ಮಾಡತ್ತಾಳ. ಬಜ್ಜಿ ತಂದಾರ ಈಗ ಸುಡು ಸುಡು ಹೊರ ಹೋಗಿ ಈ ಜೊತೆ ಅದನ್ನು ಬಜ್ಜಿನೇ ತಿಂದು ಸ್ನ್ಯಾಕ್ಸ್ ಮುಗಿಸಿಬಿಡ್ತೀವಿ.
ಈಗ ಇದು ಹುಳಿ ಶಿಸ್ತು ಕುದಿಬೇಕ್ರಿ. ಅದು ಹುಣ್ಸೆ ಹುಳಿ ಹಾಕಿನೆಲ್ಲ ಕುದಿಬೇಕು ಸಖತ್ತಾಗಿ. ಒಂಚೂರು ಬೆಲ್ಲ ಹಾಕ್ತೀನಿ.
ಹ್ಞೂ
ಹಾಗೆ ನಾನು ಈ ಟೈಮ್ನಾಗ ಹಿಟ್ಟು ಕಲ್ಸ್ಕೊತೀನಿ.
ಎದ್ರ ಹಿಟ್ಟ ಹಂಗೆ ನಾನು ಮತ್ತು ಕಡ್ಲೆ ಹಿಟ್ಟು ಬಜ್ಜಿ ಹಿಟ್ಟನ್ನ ಮಾಡಕ್ಕೆ ಒಂದೊಂದು ಮಾಡಿದ್ದೆ ನಾನು.
ಪುಟಾಣಿ ಹಿಟ್ಟು ಮಿಕ್ಸ್ ಮಾಡ್ಬೇಕು. ಇಲ್ಲ, ಪುಟಾಣಿ ಹಿಟ್ಟು ಕಲ್ಸ್ಕೋಬೇಕು.
ಹ್ಞೂ
ಪುಟಾಣಿ ಹಿಟ್ಟು ಸರಿ ಈ ಕಡೆ ಬರ್ತದೆ, ತೋತೀನಿ ನಾನು.
ಏನು ತನ್ಮಯ ಅದ ಏನು ಕೊಟ್ರ ಮಾಮ?
ಏನಂತಾರೆ ಸೊನ್ ಪಾಪಿಲ್ಲ
ಸೋನು ಪಾಪಲ್ಲಿ ಚಲೋ ಐತಿಲ್ಲ,
ಒಂದೊಂದು ತಿಂದು
ತಿಂದು ನೋಡೋಣ.
ಹೌದ್ಲೇ ಪಾರೇನ ಹುರಿದ್ರೆ ಅಷ್ಟೇ ತಿಂತೀನ, ನಾನು ತಿನ್ನಲ್ಲನ?
ಹ್ಞೂ ಚಲೋ ಐತಿಲ್ಲ ಅಂತ ಕೇಳ್ತಾನಲ್ಲ ಫಸ್ಟ್.
ನಾನು ತಿನ್ನಲ್ಲನ? ತಳ್ಳಿ ಅಪ್ಪ, ಯಪ್ಪ ಬಾ ಅಂತ ಹೇಳಿ ಅಪ್ಪ.
ಊರಾಯ್ತಲ್ಲ
ಈಗ ಹೊರಗಿಂದ ಬಂದಾರ್ರಿ. ಅವ್ರ ಮಮ್ಮಿ ಕ್ಲೀನಾಗಿ ಕಸ ಹೊಡ್ದ ಮನೆ ಏನು ಚಲ್ಲಿಲ್ಲ, ಕ್ಲೀನ್ ಐತಿ.
ಚಮಚ ತೋ.
ಇನ್ನು ಮ್ಯಾಗ ಆಗುತ್ತೆ ನಾವು.
ಅಮ್ಮ ಏನಿಲ್ಲ.
ಚಲೋ ಐತಿಲ್ಲ ತನು.
ಸರಿ ಅಪ್ಪ.
ಏ ಹೊಲ್ಸ ಫೋನ್ ಕೊಟ್ರ ತನು ಪುಟ್ ಪುಟಾಣಿ. ಯಾವ ಫ್ಲೇವರ್ ಐತಿ? ಫ್ಲೇವರ್ ಇರುತ್ತೆ ಮೇಲೆ ಬದ್ರಿ ಅದ್ರ ಮೇಲೆ. ಅಲ್ಲಲ್ಲ ಹ್ಞೂ ಖುಷಿನ ನನಗೆ ಭಾರಿ ಫಾಸ್ಟ್ ರೀ. ಬಡ ಬಡ ಗಿರಿಮಿಟಿ ಮಾಡ್ಕೊಂಡು ಬಜ್ಜಿ ನೀನೇ ಮಾಡಿದೆ ಶಿಲ್ಪ?
ಹ್ಞೂ, ನಾನು ಮಾಡಿದ್ನಲ್ಲಿ ಇಲ್ಲ ಸ್ವಲ್ಪ
ಮಸ್ತ್ ಐತಲ್ಲ ನುಣ್ಣಗ ಗಿರಿಮಿಟಿ ಪಾರ್ಟಿ ರೀ. ಮತ್ತೆ ಹೆಂಗೆ ಹೋಗ ಮಂತೇಶ? ನಮ್ಮ ಮಾತಾಶ ಹೆಂಗೆ ಕೇಳ್ತಾಳೆ
ನಾನನ್ನ ಸುಮ್ಮನೆ ನಿನ್ನ ಪಾತಿಸಿತ್ತು ನೋಡ.
ಪಾಟಿ ಸಿಗ್ತದ ನೋಡಿ ನಿಂಗೆ ಗಿರ್ಮಿಟಿ ಇದು.
ನೋಡು. ಅವ ಸುಮ್ಮನೆ ಅಂದ್ರೆ ಪಾರ್ಟಿ ಸಿಗ್ತಂತ.
ಹೌದ್ಲೇ ಮಗನ, ಹೌದ್ಲೇ. ನೀನು ಕಲಾಕಾರ ಇದ್ಲಿ ನಿನ್ನ ಅಂತ ಸಾವಿರ ಒಬ್ರು ನೋಡ್ಲೆ.
ಅವ ನಿನ್ನೆ ಪಾರ್ಟಿ ಕೊಡ್ಸ ನಿನ್ನಲ್ಲ ನೋಡ, ಅಂದಿದ್ಕ ಪಾರ್ಟಿ ಸಿಕ್ತ.
ಪಾಯಿಂಟ್ ಪಾಯಿಂಟ್ ಇರ್ತಾವ ನೋಡ ನೆನಪಿಟ್ಕೊಂಡ.
ಮನುಷ್ಯ ಖಾರ ಯೋಶ್ ಹೇಗ
ಚಲೋ ಆಗ್ಯಾವ ನಮ್ಮ ಕಾರ್.
ಗಂಡ ಉಳ್ಳಾಗಡ್ಡಿ ಮನುಷ್ಯ ಹೆಚ್ಚು ಕೊಟ್ಟಾನ, ನಿಮ್ಮ ಮಾವ ನಿಮ್ಮ ಅಕ್ಕ ಒಗ್ಗರಣೆ ಕೊಟ್ಟಾಳ. ಹಿಂಗೆ ನೋಡು ನಮ್ದು ಚಲೋ ಆಗೈತಿ. ಬಜ್ಜಿ ನೀವು ತಂದಿರಿ, ಬಜ್ಜಿ ನೀವು ತಂದಿರಿ.
ಬಜ್ಜಿನೂ ಚಲೋ ಆಗ್ಯಾವ.
ಬಜ್ಜಿ ಮಾಡಿಲ್ಲ, ಆಗಲೇ ಹೇಳಿವಲ್ಲ ತಂದೀವಂತೆ.
ಇವರ ಈಗ ಹೋಗಿದ್ದಾರೆ ತರಾಕ.
ಬಾಜಿ
ಎಷ್ಟು ಚಂದ ಇತ್ತು ಅಲ್ಲಿ ಉಣ್ಬೇಕಿತ್ತು ಬರೀಕಿತ್ತ.
ಇಲ್ಲಿ ಇಲ್ಲ.
ಹ್ಞೂ
ಹ್ಞೂ ಹೌದು ನೋಡಿ, ಸಂಜೆ ಮುಂದೆ ಮೋಡ ಕವಿದ ವಾತಾವರಣವಿದ್ದು ನಾರು ಮಾಡಾಗೈತ್ರಿ, ಥಂಡಿ ಕಡಿಮೆ ಇದೆ ಸ್ವಲ್ಪ ಇಲ್ಲ.
ಅವಾಗ ಗೋಬಿ ಮಾಡೋಣ ಮಾಮಾರ್ ಬಂದ್ಮೇಲೆ ಅಂದಿದ್ದ.
ಹಾಂ ಹಾಂ
ಹ್ಞೂ ಅಂದಿದ್ ನಾನು. ಗೋಬಿ ಸಣ್ಣದೈತೆ ಅದು, ಇಷ್ಟು ಜನಕ್ಕೆ ಆಗಲ್ಲ ಅದು, ಇಷ್ಟ ಐತೆ ಅದು.
ಹೇಳ ತರ್ಸಕ್ಕೆ ತರಕ್ಕೆ ಬರ್ತೈತಲ್ಲ.
ಹತ್ತು ರೂಪಾಯ್ದು ಅರ್ಧ ಕೆ ಜಿ ಆರಾಮ್ ಹಿಟ್ಟು ಐತೆ, ಎಲ್ಲ ಇತ್ತು.
ಈಗ ಹೇಳ್ತಿಲ್ಲ, ಅವಾಗ ಹೋಗಿದ್ರು ಅವಾಗ ತೊಗೊಂಬಂದ್ಬಿಡ್ತಿದ್ರು ಅವರು. ಹ್ಞೂ ಇರ್ಲಿ ಬಿಡಿ, ಮಾಡಿ ಅಲ್ಲ
ಇವ್ರು ಬರೋಕೆ ಮುಂಚೆ ಮಾಮ ಮನೇಲಿ ಗೋಬಿ ಮಾಡೋಣ ಒಂದು ದಿವಸ ಅಂದಿದ್ದ ಅಲ್ಲಿ.
ಅನಿ ನನ್ನ ಮನ್ವಿತ.
ಅಲ್ಲಿ ಅಂಗಡಿ ಬಂದಿದ್ದಲ್ಲ ಅವತ್ತು ಅವತ್ತು
ಹಾಂ ಉಳ್ಳಾಗಡ್ಡೆ ಹಾಕಿಲ್ಲ, ಉಳ್ಳಾಗಡ್ಡೆ ಒಂದು ಕಡಿಮೆ, ಉಳ್ಳಾಗಡ್ಡೆ ಹೆಚ್ಕೊಂಬೋದಕ್ಕೆ.
ತೊಂಬ.
ಮಾಮ ಮಾಡು.
ಹ್ಞೂ ಈಗ ನೋಡ್ರಿ ನಾವು ಊಟ ಮಾಡಕತ್ತೀವಿ. ಇವತ್ತು ಬ್ಯಾಳಿ ಸಾರು ಮಾಡಿದ್ವಿ. ಇವತ್ತು ನಾನ್ ವೆಜ್ ಅಥವಾ ಮೊಟ್ಟೆ ಮಾಡೋಕೆ ಆಗಲಿಲ್ಲ, ಯಾಕಂದ್ರೆ ಶನಿವಾರ ಅಲ್ರಿ, ಹಾಗಾಗಿ ಮಾಡಲಿಲ್ಲ. ಖರೆ ಹೇಳ್ತೀನಿ, ಬೀ ಬೀಗರು ಬಂದಿದ್ರೆ ಏನಾರು ಮಾಡ್ಬೋದಿತ್ತು, ಯಾವಾಗಾರು ಮಾಡ್ತಿದ್ವಿ. ಇವತ್ತು ಶನಿವಾರ ಮುದ್ದಾಮು, ನಾಳೆ ಸಂಡೇ ಐತೆ, ನಾಳೆ ಇದ್ರ ಮಾಡ್ತೀರಲ್ರಿ?
ನಾಳೆ ಹ್ಞೂ ನಾಳೆ ಮಾಡಲ್ಲ, ನಾ ಚಿಕನ್ ಮಾಡೋಣಂತ ಮತ್ತು ಬಿರಿಯಾನಿ ಮಾಡೋಣಂತ.
ಹ್ಞೂ ಹಾಂ ಹಾಂ ಬಿರಿಯಾನಿ ಅಥವಾ ಚಿಕನ್ ಮಾಡಕ್ಕೆ ಬರ್ತೈತಿ. ನಮ್ಮ ತನು ಮಲ್ಕೊಂಡ್ರು ಉಣ್ಕೋತಾನೆ ಜಗಳ ಮಾಡ್ಕೋತಾನೆ ಮಲ್ಕೊಂಡ ಜೋರಿತ್ತು. ಅಮ್ಮ ಇವತ್ತು ಮುಂಜಾನೆ ಇದ್ಲ ಅದನ್ನ ಬೇಳೆ ಸಾರು ಮಾಡಿದ್ದೆ
ಫ್ರೆಶ್ ಸಾರು ಬರೀ.
ಅಲ್ಲ, ಚಲೋ ಐತೆ, ರುಚಿ ಐತೆ.
ಹ್ಞೂ ಸಾಂಬಾರು ಮಸ್ತಾಗೈತೆ. ಹಸ್ರದ ಮಾಡಿನ, ಹಸ್ರದ ಮಾಡ್ರೆ ಚಲೋ ಆಗೈತೆ.
ಹ್ಞೂ ಹಾಗೇನಿಲ್ಲ, ಮಾಮೂಲಿಯಾಗ ಮಾಡಿದೆ. ಏ ಸಾರು ಅದು ಹೆಂಗೈತ್ಲ,
ಚಲೋ ಐತೆ.
ಚಲೋ ಐತೆ,
ಹ್ಞೂ
ಹಾಂ, ಒಂದು ಸ್ವಲ್ಪ ಹುಳಿ ಆಗೈತನ.
ಹುಳಿ ಆಗೈತೆ?
ಹ್ಞೂ,
ಹೌದ್ರಿ, ಚಲೋ ಆಗೈತಿ, ಹುಳಿ ಆಗೈತಿ. ನಮ್ಮ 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 ಹಾಂ ಹೌದಲ್ಲ, ಸ್ವಲ್ಪ ಬೆಲ್ಲ ಹಾಕಿನಿ ಒಂಚೂರು.
ಇಲ್ಲ, ಹುಳಿ ಐತೆ. ಟಮಾಟೆ ಜಾಸ್ತಿ ಐತೆನಾ, ಸ್ವಲ್ಪ ಹುಳಿ ಆದಂಗೆ ಐತೆ. ಉಳ್ಕಿದ್ದೆಲ್ಲ ಟೇಸ್ಟ್ ಚಲೋ.
ಹ್ಞೂ
ಮತ್ತೆ ಹೇಳ್ತಾರೆ ಮಾಡಿ
ಸಾರು ಚಲೋ ಐತಿ.
ಸ್ವಲ್ಪ ಚಲೋ ಐತಿ.
ಇದು ಅನ್ನ ಸಾರು ಉಣ್ಣಂಗಿಲ್ಲ ಆ್ಯಕ್ಚುಲಿ.
ಹ್ಞೂ ಏ ಭಾರಿ ಬಿಡು ಬಿಡ್ಲ ನಿಂದು, ಅದು ಉಣ್ಣಲ್ಲಿ ಇದು ಉಣ್ಣ, ಏನು ಉಣ್ತಿ ಮತ್ತು ನೀ ಅಲ್ಲಿ
ವಾ, ಗಾಡಿ ಹಾಕಿರ್ತಾರವ.
ಅಲ್ಲೇ
ಏನೇನು ಉಣ್ತಿ? ಬರೀ ಚಿತ್ರಾನ್ನ ಪಲಾವನ?
ಇಲ್ಲ, ಅಲ್ಲೇ ಸಂಗಟಿ ಮತ್ತು
ಹಾಂ ಹಾಂ ಇವನು ಬೆಂಗಳೂರಾಗ ಕೆಲಸ ಮಾಡ್ತಾರೆ ರೀ, ಮಾಡ್ತಾರ.
ಯಾವಾಗ ಮಾಡ್ತೀರಪ್ಪ ಸಂಖ್ಯೆ
ಅಲ್ಲಿ ಹುಡುಗರೆಲ್ಲ ಬ್ಯಾಚುಲರ್ ಸೇರಿ ಅಡುಗೆ ಮಾಡ್ಕೊಂತಾರೆ ರೂಮ್ ಮಾಡ್ಕೊಂಡು.
ಸಪ್ರೇಟ್ ರೂಮ್ ಮಾಡ್ಯಾರ.
ಏನೇನು ಮಾಡ್ಕೋತೀರಿ? ಎಷ್ಟು ಹೊತ್ತು ಮಾಡ್ಕೋತೀರಿ? ಮಧ್ಯಾಹ್ನ ಮುಂಜಾನೆ ನಾಷ್ಟ, ಮಧ್ಯಾಹ್ನ ಊಟ, ರಾತ್ರಿ ಊಟ.
ರಾತ್ರಿ ರಾತ್ರಿ ಅಷ್ಟೆ.
ಮುಂಜಾನೆ ಮಧ್ಯಾಹ್ನ ಕೊಡ್ತಾರನ ಅಲ್ಲೇ?
ಐದುವರೆಗೆ ಹೋದ್ರೆ ಕೊಡ್ತಾರೆ, ಅಂತಂದ್ರೆ ಎಂಟುವರೆಗೆ ಹೋದ್ರೆ ನಾವು ಮಾಡ್ತೀವಿ.
ಹ್ಞೂ ನೀವು ಮಾಡ್ಕೋತೀರಿ. ಏನೇನು ಮಾಡ್ತೀರಿ ನಾಷ್ಟಾನ?
ನಾವು ಅವಲಕ್ಕಿ, ಉಪ್ಪಿಟ್ಟು.
ಹ್ಞೂ ಹ್ಞೂ ಅಷ್ಟ.
ಕಾಂಗ್ರೆಸ್ ಅವಲಕ್ಕಿ ಅದ ವಾರ ಗಟ್ಲೆ.
ಹ್ಞೂ ಅದ ಚಿತ್ರಾನ್ನ, ಪುಳಿಯೋಗರೆನೂ ಮಾಡ್ತೀವಿ.
ಹಾಂ ಸರಿ, ಊಟಕ್ಕೆ ಬಂದ್ರೆ?
ಕಟ್ಟೆ.
ಊಟಕ್ಕೆ ಬಂದ್ರೆ ತತ್ತಿ ಸಾಂಬಾರು, ಚಿಕನ್, ಚಪಾತಿ
ಹಾಂ ಚಪಾತಿ ಮಾಡ್ಕೋತೀರಿ ನೋಡ್ರಿಪ್ಪ, ಗಂಡ್ಮಕ್ಳಾದರೂ ಇದೇ ಏಜ್ನಾರ ಮತ್ತೆ ಅವ್ರು ನಾಲ್ಕು ಜನನು.
ಊಟ ಮಾಡ್ತೇವೆ ಊಟ ಮಾಡ್ತೇವೆ.
ಹೌದನ? ಹ್ಞೂ ನಿಮ್ದೇನು ಕ್ಲೀನಿಂಗ್ ಡಿಪಾರ್ಟ್ಮೆಂಟ್ ಏನ ಕುಕ್ಕಿಂಗ್ ಅದ್ರಾಗ?
ಕ್ಲೀನಿಂಗ್ ಕ್ಲೀನ್ ಮಾಡಿಕೊಟ್ರೆ ಸುಮ್ಮನೆ ಕೆಲಸ.
ಕ್ಲೀನಿಂಗ್.
ಹೌದು, ಮತ್ತೆ ಅಡಿಗೆ ಮಾಡಕ್ ಬರೀ ಕ್ಲೀನ್ ಮಾಡ್ಬೇಕು.
ಹಾಂ ಬ್ಯಾಚ್ಲರ್ಸ್ ಜೀವನ ಹಂಗೆ.
ನಮಗೂ ಅನುಭವ ಐತೆ. ಇಲ್ಲ ಅಡಿಗೆ ಮಾಡ್ಬೇಕು, ಇಲ್ಲ ಕ್ಲೀನ್ ಮಾಡ್ಬೇಕು.
ಅದು ಖರೇನ ರೀ, ಹೆಣ್ಮಕ್ಳಿಂತ ಗಂಡು ಮಕ್ಳದ್ದು ಜಾಸ್ತಿ ಜವಾಬ್ದಾರಿ ಇರ್ತೈತಿ ಮನೆ ಮೇಲೆ, ಅವ್ರ ಕಷ್ಟ ಜಾಸ್ತಿ ಇರ್ತಾವೆ. ಒಂದು ಊರು ಬಿಟ್ಟು ಒಂದು ಊರು ದುಡ್ಯಾಕೆ ಹೋಗಿರ್ತಾರಲ್ಲ.
ಅಲ್ಲಿ ಹೆಂಗಿರುತ್ತೆ ಸಿಚುವೇಶನ್ ಅದ್ರ ತಕ್ಕಂಗೆ ಹೋಗ್ಬೇಕು. ಆಫ್ ಮಾಡೋದನ್ನ ತಂಡೆ ತಗತೈತಿ. ಹಾಂ, ಆರ್ಸ್ಬಿಡ ಅಡಿಗೆ ಯಾರೈತೆ ಅಲ್ಲೇ.
ಸಾಕು ಸುಳ್ಳು ಸಂಬಂಧ ಐತಿ.